ಈ ದಿನ ನಮ್ಮ ಶಾಲೆಯಲ್ಲಿ ರೈನ್ಬೋ ಇನ್ನೋವೇಟಿವ್ ಅಕಾಡೆಮಿ ಶಾಲೆಯಲ್ಲಿ ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡಿದ್ವಿ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ.
ಸಂಕ್ರಾಂತಿ ಬಂತು.
ಮತ್ತೆ ಈ ಮಕ್ಕಳಿಗೆ ಯಾವ ರೀತಿ ಇರಬೇಕು ಸಂಕ್ರಾಂತಿ ಅನ್ನೋದೆಲ್ಲ ತೋರಿಸ್ಕೊಟ್ಟಿದ್ವಿ.
ಹಳ್ಳಿಯ ಸೊಗಡು ಹೇಗಿರುತ್ತೆ ಅಂತ ನಮ್ಮ ಮಕ್ಕಳಿಗೆ ಮತ್ತೆ ಪೋಷಕರಿಗೂ ಸಹ ಎಲ್ಲರಿಗೂ ತಿಳಿಸ್ಕೊಟ್ಟಿರ್ತೀವಿ.
ಇಷ್ಟು ದಿನ ನಾವು ತುಂಬ ಎಕ್ಸಾಮ್ಸಲ್ಲಿ, ಪಾಠದಲ್ಲಿ ತುಂಬ ಟೆನ್ಷನಲ್ಲಿ ಇದ್ವಿ. ಇವಾಗ ಸಂಕ್ರಾಂತಿ ಬಂದಿದೆ, ನಮ್ಮ ಸ್ಕೂಲಲ್ಲಿ ಒಂಥರ ಸೆಲೆಬ್ರೇಷನ್ ಮಾಡ್ತಿದ್ದಾರೆ.
ಟೀಚರ್ಸು ಮತ್ತು ಸ್ಟೂಡೆಂಟ್ಸ್ ಎಲ್ಲ ಡ್ಯಾನ್ಸ್ ಮಾಡಿದ್ರು, ರಂಗೋಲಿ ಕಾಂಪಿಟೇಷನ್ಸ್ ಇತ್ತು. ಈಗಿನ ಜನ್ರೇಷನಲ್ಲಿ ಹಳ್ಳಿ ಕಡೆ ಮಾಡ್ತಿದ್ರು, ಆದರೆ ಇವಾಗ ನಮ್ಮ ಸ್ಕೂಲಲ್ಲಿ ಮಾಡಿ ನಮ್ಮ ಫ್ರೆಂಡ್ಸ್ ಜೊತೆ ಸೆಲೆಬ್ರೇಷನ್ ಮಾಡಿ ತುಂಬ ಖುಷಿ ಆಗ್ತಿದೆ.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ದು ಎತ್ತಿನ ಗಾಡಿಲೆಲ್ಲ. ನಮ್ಮ ಹಿಂದೂ ಫೆಸ್ಟಿವಲ್ಸ್ನ ಈ ಥರ ಇನ್ನೂ ಹೈಲೈಟ್ ಮಾಡಬೇಕು. ನಮ್ಮ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡಿದ್ದು ತುಂಬ ಖುಷಿ ಆಯಿತು. Thanks for principal ma'am and organisation.
ಈ ಥರ ಒಂದು ನಮ್ಮ ಸಂಸ್ಕೃತಿನ ಮಕ್ಕಳಿಂದನೇ, ಏನೇ ಕಲಿಬೇಕಂದ್ರೆ ಚಿಕ್ಕ ಮಕ್ಕಳಿಂದನೇ ಕಲಿಬೇಕು. ಅಂದರೆ ಮಕ್ಕಳಿಗೆ ನಾಲೆಜ್ ಕೊಡ್ತಾ ಇದ್ದಾರೆ, ಇದು ನಮ್ಮ ಸಂಸ್ಕೃತಿ ಅಂತ.
ಒಳ್ಳೆ ಹಬ್ಬ ಆದಂಗೆ ಆಗಿದೆ. ಹಳ್ಳಿಲಿ ಹೇಗೆ ನಡೆಯುತ್ತೆ ಸಂಕ್ರಾಂತಿ ಹಬ್ಬ, ಅದನ್ನ ಇಲ್ಲೇ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ.
ಸಂಕ್ರಾಂತಿ ಅಥವಾ ಸತ್ಕ್ರಾಂತಿ ನಭೋಮಂಡಲದಲ್ಲಿ ಸೂರ್ಯ ತನ್ನ ಪಥವನ್ನ ಬದಲಾಯಿಸುವುದು ಅಂತ ಹೇಳಲಾಗತ್ತೆ. ದಕ್ಷಿಣದಿಂದ ಉತ್ತರ ಕಡೆಗೆ, ಅಂದ್ರೆ ಉತ್ತರಾಯಣ ಅಂತಲೂ ಕೂಡ ನಾವು ಕರಿತೇವೆ. ಉತ್ತಮವಾದಂತಹ ಕಾಲ ಬರುತ್ತೆ ಅಂತ ಹೇಳ್ತೇವೆ. ರೈತ ಇಡೀ ವರ್ಷ ತಾನು ದುಡಿದಂತಹ ಆ ಫಸಲಿಗೆ ವಿಶೇಷವಾದಂತಹ ಪೂಜೆಯನ್ನ ಮಾಡ್ತಾನೆ. ಹಾಗೆಯೇ ಅದಕ್ಕೆ ಸಹಾಯ ಮಾಡಿದಂತಹ ರಾಸುಗಳಿಗೆ ವಿಶೇಷವಾಗಿ ಅವುಗಳಿಗೆ ಅಲಂಕಾರ ಮಾಡಿ ಅವುಗಳಿಗೆ ಪೂಜಿಸಿ ನಂತರ ಕಿಚ್ಚಾಯಿಸುವುದು. ಇದು ಗ್ರಾಮೀಣ ಭಾಗಗಳಲ್ಲಿ ಸಂಕ್ರಾಂತಿಯನ್ನ ಅತ್ಯಂತ ಅದ್ದೂರಿಯಾಗಿ ವಿಜೃಂಭಣೆಯಾಗಿ ವಿಶೇಷವಾಗಿ ರೈತರು ಆಚರಿಸ್ತಾರೆ. ಬೆಂಗಳೂರು ಇದೊಂದು ಕಾಸ್ಮೋಪಾಲಿಟನ್ ಸಿಟಿ ಆಗೋಗಿದೆ. ಪಾಶ್ಚಿಮಾತ್ಯ ಸಂಸ್ಕೃತಿ ಬೆಂಗಳೂರಿನ ಮೇಲೆ ಹೆಚ್ಚು ಪ್ರಭಾವವನ್ನ ಬೀರ್ತಾ ಇದೆ. ನಮ್ಮ ಹಬ್ಬಗಳನ್ನ ಮರಿತಿದ್ದೇವೆ, ನಾವು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಎಲ್ಲಿ ಒಗ್ಗೋಗ್ತಿದ್ವು ಎನ್ನುವಂತ ವಾತಾವರಣ ನಿರ್ಮಾಣವಾಗ್ತಿದೆ. ನಮ್ಮ ಮಕ್ಕಳು ಕೂಡ ನಮ್ಮ ಪುರಾತನ ಹಬ್ಬಗಳನ್ನ ಮತ್ತು ಪುರಾತನ ಆಚರಣೆಗಳನ್ನ ಮರಿಬಾರದು ಎನ್ನುವಂತ ದೃಷ್ಟಿಯಿಂದ ಇಲ್ಲೊಂದು ಖಾಸಗಿ ಶಾಲೆ, ಅದುವೇ ರೈನ್ಬೋ ಇನ್ನೋವೇಟಿವ್ ಅಕಾಡೆಮಿಯಲ್ಲಿ ಸಾಕ್ಷಾತ್ ಸಂಕ್ರಾಂತಿ ಹಬ್ಬವನ್ನೇ ಆಯೋಜಿಸಲಾಗಿತ್ತು. ಇಡೀ ಶಾಲೆಯ ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಾವು ಯಾವ ರೀತಿಯಾಗಿ ಗ್ರಾಮೀಣ ಭಾಗಗಳಲ್ಲಿ ಪೋಷಾಕನ್ನ ಅಂದ್ರೆ ಬಟ್ಟೆಗಳನ್ನ ಧರಿಸ್ತೇವೋ ಅದೇ ರೀತಿಯಾಗಿ ಬಟ್ಟೆಗಳನ್ನ ಧರಿಸಿದಂತ ಮಕ್ಕಳು ಅಷ್ಟು ಅದ್ಭುತವಾಗಿ ಅಂದ ಚಂದವಾಗಿ ಕಾಣಿಸ್ತಾ ಇದ್ರು. ಬೆಂಗಳೂರು ಪೂರ್ವ ತಾಲೂಕಿನ ಬೂದಿಗೆರೆ ಕ್ರಾಸ್ ಬಳಿ ಇರುವಂತಹ ಕೋನದಾಸಪುರದಲ್ಲಿರುವಂತಹ ಈ ಒಂದು ರೈನ್ಬೋ ಇನ್ನೋವೇಟಿವ್ ಅಕಾಡೆಮಿ ಶಾಲೆಯಲ್ಲಿ ಸಂಕ್ರಾಂತಿ ಸಾಕ್ಷಾತ್ ಹಬ್ಬವನ್ನೇ ಕಾಣ್ತಾ ಇತ್ತು. ಇಲ್ಲಿ ಕಬ್ಬು, ಹಾಗೆಯೇ ಬೇಯಿಸಿದಂತಹ ಕಡಲೆಕಾಯಿ, ಗೆಣಸು, ಸಿಹಿಯನ್ನ ಮಕ್ಕಳು ತೆಗೆದುಕೊಂಡು ತಿಂತಿದ್ರು. ಹಾಗೆ ವಿಶೇಷವಾಗಿ ತಾವು ಬೆಳೆದಂತಹ ಫಸಲು ಅಂದ್ರೆ ರಾಗಿಯನ್ನ ಗುಡ್ಡೆ ಹಾಕಿ ಅದಕ್ಕೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸುವಂಥದ್ದು. ಹಾಗೆಯೇ ರಾಸುಗಳನ್ನ ಸ್ವಚ್ಛ ಮಾಡಿ, ಅಂದ್ರೆ ಅವುಗಳನ್ನ ತೊಳೆದು ಅವುಗಳಿಗೆ ಅಲಂಕಾರವನ್ನ ಮಾಡಿ ಕೊಂಬುಗಳಿಗೆ ಬಣ್ಣವನ್ನ ಬಳಿದು ಆ ಮೂಲಕ ಅವುಗಳನ್ನ ಪೂಜಿಸುವಂತಹ ವಾತಾವರಣ ಈ ಒಂದು ರೈನ್ಬೋ ಇನ್ನೋವೇಟಿವ್ ಅಕಾಡೆಮಿ ಶಾಲೆಯಲ್ಲಿ ರೂಪುಗೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳು ಕುಣಿದು ಕುಪ್ಪಳಿಸಿದರು. ಎತ್ತಿನ ಬಂಡಿಯಲ್ಲಿ ಎಲ್ಲರೂ ಕೂಡ ರೌಂಡ್ಸ್ ಮಾಡ್ತಿದ್ರು. ಇಲ್ಲಿದ್ದಂತಹ ದವಸ ಧಾನ್ಯಗಳಿಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಲಾಗ್ತಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಾಂಶುಪಾಲರಾದಂತಹ ವರಲಕ್ಷ್ಮೀರವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಸ್ಥಳೀಯ ಮುಖಂಡರಾದಂತಹ ರಾಜಣ್ಣ ಸೇರಿದಂತೆ ಇಡೀ ಶಾಲೆಯ ಮಕ್ಕಳು, ಸಿಬ್ಬಂದಿ ವರ್ಗ ಮತ್ತು ಪೋಷಕರು ಕೂಡ ಈ ಒಂದು ಸಂಕ್ರಾಂತಿಯಲ್ಲಿ ಭಾಗವಹಿಸಿದಂತ ಆ ಎಲ್ಲ ದೃಶ್ಯಗಳ, ಆ ಎಲ್ಲ ಝಲಕ್ಗಳನ್ನ ನೋಡಿ ಬರೋಣ ಬನ್ನಿ.
ಹಬ್ಬಬ್ಬ, ಹೀಗೆ ನಾವು ನೋಡ್ತಾ ಇದ್ರೆ ನಮ್ಮ ಬಾಲ್ಯಗಳು ನೆನಪಾಗತ್ತೆ ಮತ್ತು ನಮ್ಮ ಪುರಾತನವಾದಂತಹ ಪದ್ಧತಿಗಳು, ನಮ್ಮ ಆಚರಣೆಗಳೆಲ್ಲವೂ ಕೂಡ ನೆನಪಾಗ್ತಿತ್ತು. ಇದೇನು ಬೆಂಗಳೂರಿನಲ್ಲಿ ಆಯೋಜನೆಗೊಂಡಿತ್ತ ಅಂತ ಆಶ್ಚರ್ಯ ಪಡಬೇಕಾದಂತ ವಾತಾವರಣ ಇಲ್ಲಿ ನಿರ್ಮಾಣವಾಗಿತ್ತು. ಈ ಒಂದು ರೈನ್ಬೋ ಇನ್ನೋವೇಟಿವ್ ಅಕಾಡೆಮಿಯಲ್ಲಿ ಆಯೋಜನೆಗೊಂಡಿದ್ದಂತ ಈ ಒಂದು.